ಹಾಗಾದ್ರೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡನ್ನ ಎರಡು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಅದರಲ್ಲಿ ಒಂದು ನೋಡೋದಾದ್ರೆ ಕಿಚ್ಚನ ಪಂಚಾಯತಿಯ ಪ್ರೋಮೋ, ಇನ್ನೊಂದು ಜಿಲೇಬಿ ಪ್ರೋಮೋ ಅಂತಲೇ ಹೇಳ್ಬೋದು. ಫನ್ನಾಗಿದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಫಸ್ಟು ಕಿಚ್ಚನ ಒಂದು ಪಂಚಾಯತಿಯ ಒಂದು ಪ್ರೋಮೋ ಏನು ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡಿದ್ರೆ ಇಲ್ಲಿ ಆ ಒಂದು ಸುದೀಪ್ ಸರ ಎಂಟ್ರಿ ಮಾತ್ರ ತೋರಿಸಿದ್ದಾರೆ. ಆ್ಯಂಡ್ ಯಾವುದ್ರ ಬಗ್ಗೆ ಮಾತಾಡ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಹಿಂಟ್ ಕೊಟ್ಟಿದ್ದಾರೆ. ಬಟ್ ಅದ್ರ ಬಗ್ಗೆನೇ ಮಾತಾಡ್ತಾರೆ ಅನ್ನೋದು ಕೂಡ ಸುಳ್ಳು ಅಂತ ಹೇಳ್ಬೋದು. ಯಾಕಂದರೆ ಅದ್ರ ಬಿಟ್ಟು ಕೂಡ ಬೇರೆದು ಮಾತಾಡ್ತಾರೆ. ಆ್ಯಂಡ್ ಜಸ್ಟ್ ಅದ್ರ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಕೊಟ್ಟಿರುವಂಥದ್ದು. ಇಲ್ಲಿ ಪ್ರೋಮೋಗೆ ಟೈಟಲ್ ಕೊಟ್ಟಿರುವಂಥದ್ದು ರಾಜ ಕುಟುಂಬದ ಕಥೆಯ ಸಾರಾಂಶ ಅಂತ. ಒಟ್ಟಿನಲ್ಲಿ ಈ ಒಂದು ಬಿಗ್ ಬಾಸ್ ಸಾಮ್ರಾಜ್ಯದ ಏನು ಟಾಸ್ಕ್ ಇತ್ತು, ಸೊ ಅದ್ರ ಒಳಗಡೆ ಏನೇನು ಕಥೆಗಳೆಲ್ಲ ಆಗಿದೆ ಅದ್ರ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಚರ್ಚೆಗಳನ್ನ ಮಾಡ್ತಾರೆ. ಆ್ಯಂಡ್ ಎಲ್ಲಿ ಯಾರಿಗೆ ಅನ್ಯಾಯ ಆಗಿದೆ, ಯಾರಿಗೆ ನ್ಯಾಯ ಸಿಕ್ಕಿದೆ, ಅಥವಾ ಯಾರು ಬಕರ ಆಗಿದ್ದಾರೆ ಅನ್ನೋದ್ರ ಬಗ್ಗೆನೇ ಮಾತುಕತೆ ಇರುವಂಥದ್ದು. ಅದರಲ್ಲಿ ಯಾವ ಟಾಪಿಕ್ಕು ಸ್ವಲ್ಪ ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ ಅಥವಾ ಇಂಟ್ರೆಸ್ಟಿಂಗ್ ಆಗಿ ಹೋಗುತ್ತೆ ಅವ್ರಿಗೆ, ಸೊ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬೋದು. ಅದು ಇಲ್ಲ ಅಂತಂದರೆ ಬೇರೆದ್ರ ಬಗ್ಗೆ ಯಾವುದಾದ್ರೂ ಒಂದು ಬೇರೆ ಟಾಪಿಕ್ ಬಗ್ಗೆ ನಿಂತ್ಕೊಂಡು ಮಾತಾಡ್ತಾರೆ. ಬಟ್ ಇಲ್ಲಿ ಮಾತಾಡಬೇಕಾದಂಥ ವಿಷಯಗಳು ಯಾವುದ್ಯಾವುದು ಅನ್ನೋದು ಸುಮಾರು ವಿಷಯಗಳಿದೆ. ಸೊ ಅದರಲ್ಲೂ ಮುಖ್ಯವಾಗಿ ಮಾತಾಡೋದಾದರೆ ಇಲ್ಲಿ ಕೆಲವರ ಒಂದು ಗೇಮ್ ಸ್ಟ್ರಾಟಜಿ ಬಗ್ಗೆ ಮಾತಾಡಬೇಕು ಅಂತ ನನಗನ್ಸುತ್ತೆ. Because of ಅಲ್ಲಿ ಬಿಗ್ ಬಾಸ್ ಮನೆ ಒಳಗಡೆಗೆ ಮತ್ತು ಹೊರಗಡೆ ಇರೋಂಥ ಜನಗಳಿಗಂತೂ ಸಿಕ್ಕಾಪಟ್ಟೆ ಗೊಂದಲ ಇದೆ. ಸೊ ಅದನ್ನು ಸ್ವಲ್ಪ ಕ್ಲಾರಿಟಿ ಕೊಟ್ಬಿಟ್ರೆ ಅವ್ರಿಗೂ ಕೂಡ ಒಳ್ಳೆಯದು, ಕಂಟೆಸ್ಟೆಂಟ್ಗಳಿಗೆ ಅವ್ರ ಬಗ್ಗೆ. ಆ್ಯಂಡ್ ಹೊರಗಡೆ ಜನಗಳು ಏನು ಥಿಂಕ್ ಮಾಡ್ತಿದ್ದಾರೆ ಅವ್ರ ಬಗ್ಗೆ ಅನ್ನೋದು ಕೂಡ ಅವ್ರಿಗೊಂದು ಸ್ವಲ್ಪ ತಿಳಿ ಹೇಳ್ದಂಗೆ ಆಗುತ್ತೆ. Because of ಇಲ್ಲಾಂದರೆ ಅವರದೇ ಒಂದು ಇಮ್ಯಾಜಿನೇಷನಲ್ಲಿ ಅವ್ರ ಗೇಮ್ಗಳನ್ನ ಆಡ್ಕೊಂಡು ಹೋಗ್ತಿರ್ತಾರೆ. ಸೊ ನಾವು ಮಾಡ್ತಿರೋವಂಥದ್ದು ಸರಿ ಇದೆಯಾ ತಪ್ಪಿದೆಯಾ ಅನ್ನೋದು ಕೂಡ ಕ್ಲಾರಿಟಿ ಇರೋದಿಲ್ಲ ಅವ್ರಿಗೆ. ಎಕ್ಸಾಂಪಲ್, ಮಂಜು ಅವರ ಗೇಮ್ ಪ್ಲ್ಯಾನ್ ನೋಡ್ತಿದ್ರೆ ಹೊರಗಡೆ ಇರುವಂಥ ಜನಗಳಿಗೆ ಒಂದು ರೀತಿಯಲ್ಲಿ ಅವನು ಗೇಮ್ಗಳಲ್ಲಿ ಆಟ ಆಡ್ತಾನೆ, ಬ್ಯಾಕಲ್ಲಿ ಮೋಸ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಕೆಲವೊಂದು ಡಿಸಿಷನ್ ಇದೆ. ಬಟ್ ಅದರಲ್ಲಿ ಸುದೀಪ್ ಸರ್ ಅಥವಾ ಬಿಗ್ ಬಾಸ್ ಅದನ್ನು ಪ್ರತಿ ಟೈಮಲ್ಲೂ ಕೂಡ ಎನ್ಕರೇಜ್ ಮಾಡ್ಕೊಂಡೇ ಬರ್ತಿದ್ದಾರೆ. ಮೀನ್ಸ್ ಸೊ <clears throat> ಅಂದರೆ ಅದು ಗೇಮಲ್ಲಿ ಆ ಥರ ಮಾಡುವಂಥದ್ದು ಸರಿ ಅಂತಿದ್ದಾರೆ. ಬಟ್ ಜನಗಳಿಗೆ, ಸುಮಾರು ಜನಗಳಿಗೆ ಆ ರೀತಿಯಲ್ಲಿ ಮಾಡುವಂಥದ್ದು ತಪ್ಪು ಅಂತ ಇವಾಗಲೂ ಕೂಡ ಕೆಲವರಿಗೆ ಭಾವನೆಗಳಿದೆ. ಜೊತೆಗೆ ಅಲ್ಲಿ ಗೌತಮಿ ಅವ್ರ ಬಗ್ಗೆ ಮಾತಾಡೋದಾದರೆ ಅವ್ರ ಪಾಸಿಟಿವಿಟಿ ಅನ್ನೋ ಒಂದು ಏನು ಪದ ಇದೆ, ಅವ್ರಿಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಅದು ಪೋರ್ಟ್ರೇ ಆಗ್ತಿದೆ. ಬಿಗ್ ಬಾಸ್ ಮನೆ ಒಳಗಡೆಗಾದರೂ ಆಗಿರ್ಬೋದು, ಹೊರಗಡೆಗಾದರೂ ಆಗಿರ್ಬೋದು. ಪಾಸಿಟಿವಿಟಿ ಪುಂಗವ ಹಾಗೆ ಹೀಗೆ ಗೇಮ್ ಆಡೋದಿಲ್ಲ ಏನಿಲ್ಲ ಅನ್ನೋ ರೀತಿಯಲ್ಲಿ ಕೆಲವೊಂದು ಪದಗಳೆಲ್ಲ ಬರ್ತಿದೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆ ಕೂಡ ಅಷ್ಟೇ ಪಾಸಿಟಿವಿಟಿ ಪಾಸಿಟಿವಿಟಿ ಅಂತಾರೆ, ಬಟ್ ಅದು ಫೇಕ್ ಪಾಸಿಟಿವಿಟಿ, ಫೇಕ್ ಸ್ಮೈಲು ಅನ್ನೋದೇ ಬರ್ತಿದೆ. ಸೊ ಅದೇ ಪಾಸಿಟಿವಿಟಿ ಅವ್ರಿಗೆ ತೊಂದರೆ ಆಗ್ತಿದೆ ಅಂತ ಸ್ವಲ್ಪ ತಿಳಿಸಿ ಹೇಳಿದ್ರೆ ಅಟ್ಲೀಸ್ಟ್ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಹೆಲ್ಪ್ ಆಗ್ಬೋದು ಗೇಮ್ನ ಚೇಂಜ್ ಮಾಡ್ಕೊಳ್ಳೋದಕ್ಕೋಸ್ಕರ. Because of already ಇವಾಗ ಒಂದು 57 ಡೇಸ್ ಆಗೋಗಿದೆ, 15 days 7 days already 60 days ಆಗೋಗಿದೆ. ಸೊ ಇವಾಗಲಾದರೂ ಅಟ್ಲೀಸ್ಟ್ ಅವ್ರ ಗೇಮ್ ಕಡೆಗೆ, ನಿಜವಾದ ಗೇಮ್ ಕಡೆಗೆ ಈ ಪಾಸಿಟಿವಿಟಿ ಅನ್ನೋದನ್ನು ಬಿಟ್ಟು ಸೊ ನಿಜವಾದ ಒಂದು ಆಟದ ಕಡೆ ಗಮನ ಕೊಡಬಹುದು ಅಂತ ನನಗನ್ಸುತ್ತೆ. ಆ್ಯಂಡ್ ಇದೆಲ್ಲ ಬಿಟ್ಟು ಮೇನ್ ಮ್ಯಾಟ್ರು ಅಂತಂದರೆ ಮೋಕ್ಷಿತ ಅವರ ಒಂದು ಗೇಮ್ ಬಗ್ಗೆ. ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಹೋದರೆ ಅವರಿಂದ ಯಾವ ರೀತಿಯಲ್ಲಿ ಗೇಮ್ಗಳು ಬರ್ತಿದೆ ಅಂತಂದರೆ ಬರೀ ಮಾತಲ್ಲಿ ಮಾತ್ರ ಗೇಮ್ ಬರ್ತಿದೆ ಬಿಟ್ಟರೆ ರಿಯಲ್ ಆಗಿ ಅವರ ಗೇಮ್ಗಳು ಏನಿದೆ ಅನ್ನೋದನ್ನು ಅವ್ರ ಕಡೆಯಿಂದ ಇಲ್ಲಿವರೆಗೂ ಕೂಡ ಹೆಚ್ಚಾಗಿ ತೋರಿಸೇ ಇಲ್ಲ. ಒಂದು ಅಥವಾ ಎರಡು ಟಾಸ್ಕಲ್ಲಿ ಅವರ ಒಂದು ಗೇಮ್ ಆಟನ ತೋರಿಸಿರ್ಬೋದು ಬಿಟ್ಟರೆ ಅಂಥ ಒಂದು ಪರ್ಫಾರ್ಮೆನ್ಸ್ ಈ 60ರಿಂದ ಅಥವಾ 65 ದಿವಸಗಳಲ್ಲಿ ಒಂದೂ ಬಂದಿಲ್ಲ. ರೀಸೆಂಟಾಗಿ ಆ ಬಾಲ್ ಟಾಸ್ಕಲ್ಲಿ ಏನು ಹಿಡ್ಕೊಂಡು ಆ ನೆಟ್ ಒಳಗಡೆಗೆ ಬಂದರು, ಅದೊಂದು ಟಾಸ್ಕ್ ತೋರಿಸಿದ್ದಾರೆ ಬಿಟ್ಟರೆ ಅದು ಬಿಟ್ಟು ಇನ್ನೇನು ಇಲ್ಲ. ಬರೀ ಯಾರೋ ಒಬ್ಬ ವ್ಯಕ್ತಿನ ಸುಮ್ಮನೆ ಹೇಟ್ ಮಾಡುವಂಥದ್ದು, ಇಲ್ಲದೇ ಇರೋವಂಥ ಕಾರಣಗಳನ್ನು ಅವರೇ ಇಮ್ಯಾಜಿನೇಷನರಿ ಕ್ರಿಯೇಟ್ ಮಾಡಿಕೊಂಡು ಹೇಟ್ ಮಾಡುವಂಥದ್ದನ್ನು ಮಾತ್ರ ಅವ್ರಿಗೆ ಗೊತ್ತಿದೆ. ಬಿಟ್ಟರೆ ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟರ್ಟೈನ್ ಮಾಡಬೇಕು, ಟಾಸ್ಕ್ ಆಡಬೇಕು ಅನ್ನೋದು ಏನೂ ಇಲ್ಲ. ಆ್ಯಂಡ್ ಇತ್ತೀಚೆಗೆ ಒಂದು ರೀತಿಯಲ್ಲಿ ವಿಕ್ಟಿಮ್ ಕಾರ್ಡ್ನ ಪ್ಲೇ ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ ಅನಿಸ್ತದೆ. Because of Gautami and Manju ಅವರು ಇವ್ರ ಬಗ್ಗೆ ಹಂಗೆ ಮಾತಾಡ್ತಾರೆ ಹಿಂಗೆ ಮಾತಾಡ್ತಾರೆ ಅನ್ನೋ ವಿಚಾರನ ಇಟ್ಕೊಂಡೇ ಮಾಡ್ತಿದ್ದಾರೆ. ಬಿಟ್ಟರೆ ಅವ್ರಿಗೆ ಸ್ವಂತದ್ದಂತೂ ಏನೂ ಇಲ್ಲ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ದಿನ ತ್ರಿವಿಕ್ರಮ್ ಬಗ್ಗೆ ಮಾತಾಡ್ತಿದ್ರು, ಅದಾದಮೇಲೆ ಇವಾಗ ಗೌತಮಿ ಆ್ಯಂಡ್ ಮಂಜು ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಮುಂದೆ ಹೋಗ್ತಾ ಹೋಗ್ತಾ ಅದು ಯಾರ ಮೇಲೆ ಕನ್ವರ್ಟ್ ಆಗುತ್ತೋ ಗೊತ್ತಿಲ್ಲ ನನಗೆ. ಆ್ಯಂಡ್ ಅವ್ರ ಬಗ್ಗೆನೇ ಇವರೇ ಹಿಂದೆ ಸಿಕ್ಕಾಪಟ್ಟೆ ಮಾತಾಡ್ತಾರೆ, ಬಟ್ ಅವರು ಅವ್ರ ಬಗ್ಗೆ ಅವ್ರ ಮೇಲೇ ಬ್ಲೇಮ್ ಮಾಡ್ತಾರೆ, ಅಪೋಸಿಟಲ್ಲಿರುವಂಥವ್ರ ಮೇಲೇ. ಸೊ ಅದ್ರ ಬಗ್ಗೆ ಒಂಚೂರು ಕ್ಲಾರಿಟಿ ಕೊಡಬೇಕು. ಆ್ಯಂಡ್ ಮುಖ್ಯವಾದಂಥದ್ದು ವಿಚಾರ ಅಂತಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಬಗ್ಗೆ ಒಂದು ಡಿಸ್ಕಷನ್ ನಡೆಯುತ್ತೆ. ಆ ಡಿಸ್ಕಷನ್ ಮಾಡಿದಂಥದ್ದು ಬೇರೆ ಯಾರೂ ಅಲ್ಲ, ಇದೇ Gautami, Manju, Trivikram and maybe Bhavya ಇದ್ದರು ಅಂತ ಅನಿಸುತ್ತೆ. ಅಲ್ಲಿ ಪಕ್ಕದಲ್ಲೇ ರಜತ್ ಕೂಡ ಇದ್ದರು. ಸೊ ಅದನ್ನು ಓಪನ್ ಆಗಿ ಡಿಸ್ಕಷನ್ ಮಾಡಿದ್ರ ಬಗ್ಗೆ ಅದ್ರ ಬಗ್ಗೆ ಕೂಡ ಮೇ ಬಿ ಚರ್ಚೆ ಆಗ್ಬೋದೇನೋ. ಜೊತೆಗೆ ಇಲ್ಲಿ ಟಾಸ್ಕ್ ಏನು ರದ್ದಾಯಿತು ಒಂದು ಟಾಸ್ಕು, ಸೊ ಅದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ. ಅದ್ರ ಜೊತೆಗೆ ಮೊನ್ನೆ ಒಂದೇನು ಕ್ಯಾಪ್ಟನ್ಸಿ ಟಾಸ್ಕ್ ಫೈನಲ್ ಡಿಸೈಡರ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಅಂತೂ ಚರ್ಚೆ ಆಗಲೇಬೇಕು. Because of ಅದನ್ನು ನನ್ನ ಪ್ರಕಾರ ಅದು ಒಂದು ರೀತಿಯಲ್ಲಿ ಭಿಕ್ಷೆ ಹಾಕ್ದಂಗೆ ಹಾಕಿರೋವಂಥದ್ದು ಧನರಾಜ್ಗೆ. Okay, no hate for Dhanraj. ಅದನ್ನು ಧನರಾಜನೇ ಗೇಮ್ ಆಡಿ ಗೆದ್ದಿದ್ದಿದ್ರೆ ನನಗೆ ಇನ್ನೂ ಹೆಮ್ಮೆ ಆಗಿರೋದು. ನಾನು ಅವ್ನು ಗೆದ್ದಿರೋದಕ್ಕೆ ಕ್ಯಾಪ್ಟನ್ ಆಗಿದ್ದಕ್ಕೆ ತೊಂದರೆ ಇಲ್ಲ, ಅವನೇ ಕ್ಯಾಪ್ಟನ್ ಆಗಿರಲಿ, ಬಟ್ ಅದನ್ನು ಗೆದ್ದುಬಿಟ್ಟು ಅವನ ಸ್ವಂತ ಒಂದು ಕೆಪಾಸಿಟಿ ಮೇಲೆ ಗೆಲ್ಲಬೇಕಾಗಿತ್ತು. ಬಿಟ್ಟರೆ ಈ ರೀತಿಯಲ್ಲಿ ಇವರು ಒಂದು ಟಾರ್ಗೆಟೆಡ್ ಮಾಡಿ ಅವನನ್ನು ಕ್ಯಾಪ್ಟನ್ಸಿ ಮಾಡಿದ್ರಲ್ಲ, ಸೊ ಅದು ನನಗೆ ಬೇಜಾರಿರುವಂಥದ್ದು. Because of ಇದೇ ಒಂದು ಬಿಗ್ ಬಾಸಲ್ಲಿ ಫಸ್ಟ್ ಕ್ಯಾಪ್ಟನ್ ಆದಂಥವ್ರು ಹಂಸ ಅವರು. ಸೊ ಆವಾಗ ಇದೇ ರೀತಿಯ ಒಂದು ಗೇಮ್ ಪ್ಲ್ಯಾನ್ ಮಾಡಿಕೊಂಡು ಯಾರು ನರಕದಲ್ಲಿರುವಂಥ ನರಕ ನಿವಾಸಿಗಳು, ಅದರಲ್ಲಿ ರಂಜಿತು ಇದ್ದರು, ಆಮೇಲೆ ಶಿಶಿರ್ ಎಲ್ಲರೂ ಒಂದು ಪ್ಲ್ಯಾನ್ ಮಾಡಿಕೊಂಡು ಹಂಸ ಅವರನ್ನು ಕ್ಯಾಪ್ಟನ್ ಮಾಡ್ತಾರೆ. ಸೊ ಆವಾಗಲೂ ಇದೇ ರೀತಿಯ ಒಂದು ಏನು ಹೇಳ್ತೀವಿ ಅಂತ ಸುದೀಪ್ ಸರು ಕ್ಲಾಸ್ ತೊಗೊಂಡಿದ್ರು, ಏನಂತ, ನೀವು ವೀಕ್ ಕ್ಯಾಪ್ಟನ್ನ ಒಂದು ಆರಿಸಿದ್ದೀರಾ ಅಂತ, ಈ ಟಾರ್ಗೆಟ್ ಮಾಡಲಿಕ್ಕೋಸ್ಕರ, ಅವರ ಒಂದು ಬೆಳೆ ಬಯಸ್ಕೊಳ್ಳೋದಕ್ಕೋಸ್ಕರ. ಆ್ಯಂಡ್ ಇವಾಗೂ ಕೂಡ ಹಾಗೆ ಆಗಿರುವಂಥದ್ದು. ಇವರೆಲ್ಲ ಸೇರಿಕೊಂಡು ಯಾರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅರ್ಹತೆನೇ ಪಡ್ಕೊಳ್ಳದೆ ಇರೋರಿಗೆ ಅವಕಾಶ ಕೊಟ್ಟರು ಬಿಗ್ ಬಾಸ್ ಅವರು ಕ್ಯಾಪ್ಟನ್ ಡಿಸೈಡ್ ಮಾಡಲಿಕ್ಕೆ. ಇವರೆಲ್ಲ ಏನು ಮಾಡಿದ್ರು, ಅರ್ಹತೆ ಇಲ್ಲದೇ ಇರೋವನಿಗೆ ಒಂದು ರೀತಿಯಲ್ಲಿ ಕ್ಯಾಪ್ಟನ್ ಮಾಡಿದ್ರು. ನನ್ನ ಪ್ರಕಾರ ಯಾರು ಧನರಾಜ್ ಅವ್ರಿಗೆ ಕ್ಯಾಪ್ಟನ್ ಆಗಲಿಕ್ಕೆ ಇನ್ನೂ ಅರ್ಹತೆ ಬೆಳೆಸ್ಕೊಬೇಕು. ಅವರು ಸದ್ಯಕ್ಕೆ ಕ್ಯಾಪ್ಟನ್ ಆಗಲಿಕ್ಕೆ ಅವರಿಗೆ ಅರ್ಹತೆ ಇಲ್ಲ ಅಂತಲೇ ಹೇಳೋದು ನಾನು. ನೀವು ಏನಾದರೂ ಬೈಕೊಳ್ಳಿ, ಧನರಾಜ್ ಹೇಟ್ರಂತೂ ಅಂದರೂ ಕೂಡ ಪರವಾಗಿಲ್ಲ ನನಗೆ. ಅಲ್ಲಿ ಆಲ್ರೆಡಿ ವಾರದಿಂದ ಕಷ್ಟಪಟ್ಟು ಆಡ್ಕೊಂಡು ಬಂದಿರೋಂಥವ್ರು ಅವರಿಗೆ ಒಂದು ರೀತಿಯಲ್ಲಿ ಅರ್ಹತೆ ಪಡ್ಕೊಳ್ಳದೆ ಇರೋರ ಕೈಯಲ್ಲಿ ಕ್ಯಾಪ್ಟನ್ಸಿ ಚೂಸ್ ಮಾಡಿಸಿದ್ರಲ್ಲ, ಆ ಡಿಸೈನ್ ಮಾಡಿದವನಿಗೆ ಕ್ಯಾಪ್ಟನ್ಸಿ ಟಾಸ್ಕ್ನ ಕೆರದಲ್ಲಿ ಹೊಡಿಬೇಕು ಅವನಿಗೆ. ಇಷ್ಟೆಲ್ಲ ಮಾಡಬೇಕು ಅಂತಂದರೆ ಏನಕ್ಕೆ ಬಿಗ್ ಬಾಸ್ ನಡೆಸ್ತೀರಾ, ಏನು ಮಾಡ್ತೀರಾ ನೀವು? ಮನೆ ಒಳಗಡೆ ಇರುವಂಥವ್ರಿಗೆ ಒಬ್ರಿಗೆ ಚೂಸ್ ಮಾಡಿಬಿಟ್ಟು ವಿನ್ನರ್ ಅಂತ ಘೋಷಣೆ ಮಾಡಿ ಅಲ್ಲ. ಸೊ ಅದು ನೋಡಿ ಸಿಕ್ಕಾಪಟ್ಟೆ ಬೇಜಾರಾಯ್ತು ನನಗೆ. ಅದ್ರ ಬಗ್ಗೆ ಕೂಡ ಚರ್ಚೆ ಆಗಲೇಬೇಕು. ಸೊ ಅದಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇನ್ನು ಆವಾಗಲೇ ಹೇಳಿದೆ ನಿಮಗೆ ಜಿಲೇಬಿ ಒಂದು ಪ್ರೋಮೋ ಬಗ್ಗೆ. ಜಿಲೇಬಿ ಪ್ರೋಮೋ ಬಂದು ಅಲ್ಲಿ ಭವ್ಯ ಅವರ ಜಿಲೇಬಿ ಯಾರೋ ತಿಂದುಬಿಟ್ಟಿದ್ದಾರಂತೆ ರಾತ್ರಿ. ಅದು ತಿಂದಿರೋವಂಥದ್ದು ಬೇರೆ ಯಾರೂ ಅಲ್ಲ. ಸೊ ಅದು ಯಾರು ನಮ್ಮ ಮೋಕ್ಷಿತಾ ಅವರು ಜೊತೆಗೆ ಐಶ್ವರ್ಯ ಅವರು ತಿಂದಿದ್ದಾರೆ. ಅವ್ರದ್ದಲ್ಲ ಅಂದಮೇಲೆ ಏನಕ್ಕೆ ತಿನ್ನಬೇಕಿತ್ತು ಅದು? ಅಲ್ಲಿ ಭವ್ಯ ಕಿಚನಲ್ಲಿ ಕೂತ್ಕೊಂಡು ಅಲ್ಲಿ ಒಂದು ರೀತಿಯಲ್ಲಿ ಚಿಕ್ಕ ಮಕ್ಕಳ ಥರ ಹತ್ಕೊಂಡು ಕೂತಿದ್ದಾರೆ. ಅವರು ಬಿಡ್ಬೋದಿತ್ತು, ಯಾರೋ ತಿಂದಿದ್ದಾರೆ ತಿನ್ನಲಿ ಅಂತ. ಬಟ್ ಇವರು ಕೂಡ ಅವ್ರೇನು ಆಸೆ ಇಟ್ಬಿಟ್ಟು ಇಟ್ಟಿದ್ರೋ ಗೊತ್ತಿಲ್ಲ. ಯಾಕಂದರೆ ಅಲ್ಲಿ ಏನಾದರೂ ಸಿಗೋವಂಥದ್ದು ಸ್ವೀಟು ಅದು ಇದನ್ನೇ ತುಂಬ ರೇರು. ಬಟ್ ಅವ್ರದ್ದು ಅಂತ ಅಂದಮೇಲೆ ಅದನ್ನು ತಿನ್ನಬಾರ್ದಾಗಿತ್ತು ಅನ್ನೋದು ನನ್ನ ಅನಿಸಿಕೆ. ಅವ್ರು ಬೇರೆ ನಾನು ಕಕ್ಕಿಸ್ತೀನಿ, ಕಕ್ಕಲೇಬೇಕು ಅವರು, ಹಾಗಿಲ್ಲ ಲೂಸ್ ಮೋಷನ್ ಆಗಲಿ ಅನ್ನೋ ರೀತಿಯಲ್ಲೆಲ್ಲ ಶಾಪ ಎಲ್ಲ ಹಾಕ್ತಾಯಿದ್ರು. ನಗಾಡ್ಕೊಂಡೆ ಅಂತ ಸೀರಿಯಸ್ ಆಗಿ ಏನು ಹಾಕ್ತಿರ್ಲಿಲ್ಲ. ಬಟ್ ಅದು ಅನ್ರಾಜಿ ಕೇಳ್ತಾಯಿದ್ರು ಕ್ಯಾಪ್ಟನ್, ನನಗೆ ಯಾರು ತಿಂದಿದ್ದಾರೆ ಹೇಳಲೇಬೇಕು ನೀವು ಇವಾಗ ಹುಡುಕಿ ಅನ್ನೋ ರೀತಿಯಲ್ಲಿ. ಆ್ಯಂಡ್ ಕ್ಯಾಪ್ಟನ್ ಬಂದು ಕೇಳ್ದಾದ್ಮೇಲೆ ಯಾರು ಮೋಕ್ಷಿತ ಅವ್ರು ಒಪ್ಕೊಂಡ್ರು, ನಾವೇ ತಿಂದಿದ್ದು ರಾತ್ರಿ ಅಂತ ಹೇಳ್ಬಿಟ್ಟು ಐಶ್ವರ್ಯ ನಾನು ಅದೇ ಈ ಥರದ್ನೆಲ್ಲ ಮಾಡೋದು. ಇನ್ ಕೇಸ್ ಇದೇ ಜಾಗದಲ್ಲಿ ಏನಾದರೂ ಬೇರೆಯವರು ಇದ್ದಿದ್ದರೆ, ಅದೇ ಮೋಕ್ಷಿತ ಅವರು ತಿಂದಿದ್ದಿದ್ರೆ ಅದಕ್ಕೆ ಏನೋ ದೊಡ್ಡ ರಂಪ ರಾಮಾಯಣ ಮಾಡಿರೋಳು ಇವಮ್ಮ. ಸೊ ಈ ರೀತಿಯಲ್ಲಿ ಕೆಲವೊಂದು ನಡೀತಾ ಇದೆ. ಸೊ ಅವ್ರು ಮಾಡಿದರೆ ಸರಿ, ಬೇರೆಯವ್ರು ಮಾಡಿದ್ರೆ ತಪ್ಪು ಅನ್ನೋ ರೀತಿಯಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಲಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.